ಸೂರ್ಯ ಹುಟ್ಟುವುದಕ್ಕೂ ಮೊದಲೇ ಆ ಕರ್ನಾಟಕದ ದೊರೆ ಗರಡಿ ಮನೆಯಲ್ಲಿ ಕಸರತ್ತು ಮಾಡ್ತಿದ್ದ. ತಾನು ನಾಲ್ಕೈದು ಭಾಷೆ ಸುಲಲಿತವಾಗಿ ಬಲ್ಲವನಾಗಿದ್ರೂ ಕೂಡ ಕನ್ನಡವನ್ನೇ ತನ್ನ ಸಾಮ್ರಾಜ್ಯದ ಭಾಷೆಯನ್ನಾಗಿ ಮಾಡಿದ್ದ. ಕರ್ನಾಟಕದ ಇತಿಹಾಸಕ್ಕೆ ಬಂಗಾರದ ಅಕ್ಷರಗಳಲ್ಲಿ ಇತಿಹಾಸ ಕೊಟ್ಟು ಹೋದ ಆ ದೊರೆಯಾದ್ರೂ ಯಾರು? ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ಏಳು. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಕರ್ನಾಟಕದ ಕನ್ನಡ ರಾಜ್ಯ ರಮಾರಮನ ಮೂರು ರಾಯರ ಗಂಡ ಶ್ರೀ ಕೃಷ್ಣ ದೇವರಾಯ ಅವರು. ಇತಿಹಾಸದಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಅವರು ಕೃಷ್ಣ ಜನ್ಮಾಷ್ಟಮಿ ದಿನದಂದು ಸಿಂಹಾಸನ ಏರಿದ್ರು. ವಿಜಯನಗರವನ್ನ ತನ್ನ ಕಾಲದಲ್ಲಿ ವಿಶ್ವದ ಶ್ರೀಮಂತ ಸಾಮ್ರಾಜ್ಯಗಳ ಸಾಲಿನಲ್ಲಿ ನಿಲ್ಲಿಸಿದ ಕೀರ್ತಿ ಶ್ರೀ ಕೃಷ್ಣದೇವರಾಯ ಅವರದ್ದು. ತಮಿಳು, ತೆಲುಗು, ಸಂಸ್ಕೃತ ಹೀಗೆ ನಾನಾ ಭಾಷೆಯ ಕವಿ ಶ್ರೇಷ್ಠರನ್ನ ಹೊಂದಿದ್ರು ಕೂಡ ಕನ್ನಡವನ್ನ ತನ್ನ ಆಡಳಿತ ಭಾಷೆಯನ್ನಾಗಿ ಮಾಡಿ ಬಹುತೇಕ ಶಾಸನಗಳ ಕೆತ್ತನೆ ಕೂಡ ಕನ್ನಡದಲ್ಲಿಯೇ ಮಾಡಿದ್ದ. ಶ್ರೀಕೃಷ್ಣ ದೇವರಾಯ ಸದಾ ಹಸನ್ಮುಖಿ, ಆದರೆ ಬೇಗನೆ ಕೋಪ ಮಾಡಿಕೊಳ್ಳುವ ಸ್ವಭಾವದವ. ಆದರೆ ಪ್ರಜೆಗಳ ಬಗ್ಗೆ ಅತಿ ಕರುಣಾಭಾವ ಹೊಂದಿದ್ದ ದೊರೆ. ಯುದ್ಧದಲ್ಲಿ ಗಾಯಗೊಂಡ ಸೈನಿಕರಿಗೆ ತಾನು ಕೂಡ ಚಿಕಿತ್ಸೆ ನೀಡ್ತಾ ಇದ್ರು ಅಂತ ವಿಜಯನಗರಕ್ಕೆ ಭೇಟಿ ನೀಡಿದ ಪೇಸ್, ನೂನೇಜ್ ಹಾಗೂ ಬಾರ್ಬೋಸಾ ಅವರಂತಹ ವಿದೇಶಿ ಪ್ರವಾಸಿಗರು ಬರೆದಿದ್ದಾರೆ. ಜೊತೆಗೆ ಶ್ರೀಕೃಷ್ಣ ದೇವರಾಯನ ಆತಿಥ್ಯವನ್ನ ಕೂಡ ಸ್ವೀಕರಿಸಿ ಅವನ ಸತ್ಕಾರವನ್ನು ಕೂಡ ಹೊಗಳಿದ್ದಾರೆ. ಇಂಥ ಶ್ರೀಕೃಷ್ಣ ದೇವರಾಯ ನಮ್ಮ ನಾಡಿನಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.